belagavi ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ jagadish shettar ಗೆ ಈಗ ಜಾಸ್ತಿ ಬಲ ಬರ್ತಾ ಇದೆ. ಯಾಕಂತ ಹೇಳಿದ್ರೆ jagadish shettar ಬೆನ್ನಿಗೆ ಮತ್ತೋರ್ವ ಜಾರಕಿಹೊಳಿ ಸಹೋದರ ಈಗ ಬೆನ್ನೆಲುಬಾಗಿ ನಿಂತ್ಕೊಳ್ತಾ ಇದ್ದಾರೆ. ದುಡಿಲಿ ಸಾಹುಕಾರ್ ಜಾರಕಿಹೊಳಿ ಕುಟುಂಬದವರ ಬಲ shettar ಗೆ ಸಿಗ್ತಾ ಇದೆ. ಬಾಲಚಂದ್ರ ಜಾರಕಿಹೊಳಿ ಬಳಿಕ ಈಗ ಮತ್ತೊಬ್ಬರು ಅವರ ಸಹೋದರ ನಿಂತ್ಕೊಳ್ತಾ ಇದ್ದಾರೆ. shettar ಗೆ ಶಾಲು ಹೊದಿಸಿ ಮನೆಗೆ ಬರಮಾಡಿಕೊಂಡಿದ್ದಾರೆ bhimashi jarkiholi. ಲೋಕಸಭಾ ಚುನಾವಣೆಯಲ್ಲಿ ಬೆಂಬಲಿಸುವಂತೆ bhimashi ಬಳಿ shettar ಈಗ ಮನವಿ ಮಾಡಿಕೊಂಡಿದ್ದಾರೆ. ಬಿಜೆಪಿ ಅಭ್ಯರ್ಥಿ shettar ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ bhimashi. belagavi ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ jagadish shettar ಗೆ ಮತ್ತೋರ್ವ ಜಾರಕಿಹೊಳಿ ಕುಟುಂಬದ ಸದಸ್ಯರ ಬೆಂಬಲ ಸಿಕ್ಕಿದೆ. bhimashi jarkiholi ನೋಡಿ, belagavi ಯ ಕುವೆಂಪು ನಗರದಲ್ಲಿ bhimashi jarkiholi ಅವರ ನಿವಾಸ ಇದೆ. ಅಲ್ಲಿ shettar ಅವರು ಭೇಟಿ ಕೊಟ್ಟರು, ಅಲ್ಲಿ ಶಾಲು ಹೊದಿಸಿ ಮನೆಗೆ ಬರಮಾಡಿಕೊಂಡ್ರು. ನೋಡಿ, ನೀವೆಲ್ಲ ನೋಡಿರ್ತೀರ, ಸಹಜವಾಗಿಯೇ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಅದಾದ ಮೇಲೆ ಇನ್ನೊಬ್ಬರಿದ್ದಾರೆ bhimashi jarkiholi. bhimashi jarkiholi ಅಷ್ಟೊಂದು ಎಲ್ಲೂ ಕೂಡ ಗುರುತಿಸ್ಕೊಳ್ಳಲ್ಲ ಅವರು. ಯಾವ ಪಕ್ಷದಲ್ಲೂ ಕೂಡ ಬಹಿರಂಗವಾಗಿ ಗುರುತಿಸ್ಕೊಳ್ಳದೇ ಇದ್ದರೂ ಕೂಡ ಅವ್ರದ್ದೇ ಆದಂಥ ಹಿಡಿತವನ್ನು ಹೊಂದಿರ್ತಾರೆ. ಜಾರಕಿಹೊಳಿ ಫ್ಯಾಮಿಲಿ ಹಂಗೆ ಅದು. ರಾಜಕಾರಣದಲ್ಲಿ ಇರಲಿ ಇಲ್ಲದೇ ಇರಲಿ ಅವರು ಕಿಂಗ್ ಮೇಕರ್ ಆಗಿ ಅಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಬಟ್ ಈಗ bhimashi ಅವ್ರ ಮನೆಗೆ ಹೋದಾಗ shettar ಅವ್ರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಅವ್ರಿಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ, ಶಾಲು ಹೊದಿಸಿ. ಜೊತೆಗೆ ನಿಮ್ಮ ಪರವಾಗಿ ನಾವು ನಿಲ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. belagavi ಯ ಬಿಜೆಪಿ ಅಭ್ಯರ್ಥಿ jagadish shettar ಗೆ ಜಾರಕಿಹೊಳಿ ಸಹೋದರ ಮತ್ತೊಬ್ಬರ ಒಂದು ಬಲ ಸಿಕ್ಕಿದೆ. ಈಗ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಬಿಜೆಪಿಲಿ ಆಲ್ರೆಡಿ ಇದ್ದಾರೆ. ಲಖನ್ದು ಕೂಡ ಬಹುತೇಕವಾಗಿ ಇವ್ರ ಕಡೆನೇ ಸಪೋರ್ಟು. ಅದರ ಜೊತೆಗೆ bhimashi jarkiholi ಇವರು ರಾಜಕೀಯದಲ್ಲಿ ಗುರುತಿಸಿಕೊಳ್ಳದೇ ಇದ್ದರೂ ಕೂಡ ಉದ್ಯಮಿಯಾಗಿ ಅವ್ರ ಪಾಡಿಗೆ ಈಗ ಅವರು ಸಾಕಷ್ಟು ರೀತಿಯಾದಂಥ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೂ ಕೂಡ ಅವರದ್ದೇ ಆದಂಥ ಒಂದು ಅಭಿಮಾನಿ ಬಳಗ ಇದೆ. ನೋಡಿ, ಈಗ ಕಂಪ್ಲೀಟ್ ಆಗಿ ಜಾರಕಿಹೊಳಿ ಬ್ರದರ್ಸ್ shettar ಗೆ ಸಿಕ್ಕಂತಾಯಿತು. ಅಂದರೆ ಬಿಜೆಪಿಯ ಪರವಾಗಿ ಅವ್ರು ನಿಂತ್ಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಬಿಟ್ಟರೆ ಉಳಿದಂಥವ್ರು ಎಲ್ಲರೂ ಕೂಡ shettar ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಪ್ರತಿಷ್ಠೆಯ ಕಣ ಇದು.
ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನುವಂತಹ ಸ್ಪರ್ಧೆ ಅನ್ನುವ ಥರ ಬಿಂಬಿತ ಆಗ್ತಾ ಇದೆ. jagadish shettar ಕೂಡ ಗೆಲುವಿನ ಹುಮ್ಮಸ್ಸಿನಲ್ಲೇ ಓಡಾಡ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ 4 ಬಾರಿ ಗೆದ್ದಿದ್ರು, ಈಗ ಮತ್ತೆ ಅಲ್ಲಿ ಕಮಲವನ್ನು ಅರಳಿಸಬೇಕು ಅಂತಲೇ ಪಣ ತೊಟ್ಟಿದ್ದಾರೆ shettar ಅವರು. ಹಾಗಾಗಿನೇ ಈಗ ಎಲ್ಲವನ್ನ ಮರೆತು, ಅಂದರೆ ಕೆಲವೊಂದಿಷ್ಟು ಅಸಮಾಧಾನಗಳು ಪಕ್ಷದಲ್ಲಿ ಇದ್ವು ಅಲ್ಲಿ ಸ್ಥಳೀಯವಾಗಿ, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಗ್ಗಟ್ಟಿಗೆ ಹೋಗ್ತಾ ಇದ್ದಾರೆ.